ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರಕೃತಿಯಲ್ಲಿ ಸಿಕ್ಕುವಂತಹ ಅನೇಕ ವಸ್ತುಗಳಿಂದ ನಮ್ಮ ಕಾಯಿಲೆಗಳನ್ನು ದೂರ ಮಾಡಬಹುದು. ಅಲ್ಪ ಸ್ವಲ್ಪದರಲ್ಲಿ ಹೋಗುವಂತಹ ಕಾಯಿಲೆಗಳು ನಾವೇನು ಮಾಡ್ತೀವಿ, ಬೆಟ್ಟದಂತೆ ಮಾಡ್ಕೊತೀವಿ. ಅಂದರೆ ಉದಾಹರಣೆಗೆ ಈ ಎದೆಯಲ್ಲಿ ಉರಿತ ಬರ್ತದೆ, ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಆಹಾರ ಸೇವೆ ಟೈಮ್ ಪ್ರಕಾರ ಸೇವನೆ ಮಾಡಲ್ಲ, ಇಂಥದ್ರಿಂದ ಬರ್ತದೆ. ತಕ್ಷಣ ಏನು ಮಾಡ್ತಾರೆ, ಎದೆಯಲ್ಲಿ ಉರಿ ಬಂತು ಅಂದರೆ ಏನೋ ಸ್ವಲ್ಪ ಇದಾಗಿದೆ ಅಂದ್ಬಿಟ್ಟು ತಕ್ಷಣ ನಾವು ಆಸ್ಪತ್ರೆಗೆ ಹೋಗ್ತೀವಿ. ಆಸ್ಪತ್ರೆಗೆ ಹೋದಾಗ ಅವರುಗಳು ಆ ಟೆಸ್ಟು, ಈ ಟೆಸ್ಟು, ಈ ಟೆಸ್ಟು, ಆ ಟೆಸ್ಟ್ ಅಂತ ಮಾಡಿ ಕೊನೆಗೆ ಏನಿಲ್ಲ, ಸ್ವಲ್ಪ ಮೈಲ್ಯೂಟಾಗಿದೆ ಅಂತಾರೆ. ಅಂದರೆ ಸ್ವಲ್ಪ ಏನೋ ಸ್ವಲ್ಪ ತೊಂದರೆ ಆಗಿದೆ, ಈ ಟ್ಯಾಬ್ಲೆಟು ಆ ಟ್ಯಾಬ್ಲೆಟು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಕೊಡ್ತಾರೆ. ಹಾಗಾಗಿ ನಾವು ಅದನ್ನು ಬೆಟ್ಟದಂತೆ ಮಾಡಿ ಅನೇಕ ಟ್ಯಾಬ್ಲೆಟನ್ನು ಸೇವನೆ ಮಾಡಿ ಇದು ಇಲ್ಲದೇ ಇರೋ ಕಾಯಿಲೆ ಎಲ್ಲ ತರಿಸ್ಕೊತಾ ಇದ್ದೀವಿ. ಅಂತಹದು ಬರಬಾರದು, ಆಗಬಾರ್ದು ಅಂದರೆ ಪುದೀನ ಮತ್ತು ಕೊತ್ತಂಬರಿ ಎಲೆಯನ್ನು ಒಂದಷ್ಟು ಬಿಡಿಸ್ಕೊಂಡು, ಪುದೀನ ಒಂದಷ್ಟು ಬಿಡಿಸ್ಕೊಂಡು ಚೆನ್ನಾಗಿ ಹುರಿದು ರಸ ತೆಗೆದು ಇದೊಂದು ಚಮಚ ಅದೊಂದು ಚಮಚ ಹಸಿ ಶುಂಠಿ ಚ ಒಂದು ಚಮಚ ರಸವನ್ನು ಒಂದು ಉಗುರು ಬೆಚ್ಚ ನೀರಿಗೆ ಹಾಕಿ ಚೆನ್ನಾಗಿ ಕಲಸಿ ಸೇವನೆ ಮಾಡೋದ್ರಿಂದ ಎಂತಹ ಉರಿಯಾಗಲಿ ಅದು ನಿವಾರಣೆ ಮಾಡ್ತದೆ. ಇಂತಹ ಒಂದು ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಈ ಒಂದು ಸೊಪ್ಪುಗಳಿಂದ ನಾವು ಆ ಒಂದು ಕಷ್ಟವನ್ನು ನಿವಾರಣೆ ಮಾಡ್ಕೋಬೋದು. ಅದು ಬಿಟ್ಟು ಬಂದಿದೆ ಅಂದ ತಕ್ಷಣ ಆಸ್ಪತ್ರೆಗೆ ಹೋಗಿ ಅದು ಇದು ಟೆಸ್ಟೆಲ್ಲ ಮಾಡಿಸಿ ಕೊನೆಗೆ ಏನಿಲ್ಲ ಅಂತ ಅನ್ಸ್ಕೊಂಡು ಬರ್ತೀವಿ. ಆದ್ದರಿಂದ ದಯವಿಟ್ಟು ಯಾರು ಆಸ್ಪತ್ರೆಗೆ ಹೋಗೋದು ಬೇಕಾಗಿಲ್ಲ. ಈ ಒಂದು ರೆಮಿಡಿ ಮಾಡಿಕೊಂಡ್ರೆ ಮನೆಯ ಮದ್ದೇ ನಮಗೆ ಶಾಶ್ವತವಾಗ್ತದೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮಕ್ಕಳು ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.